ಹೇಳ್ಬೇಕಂದ್ರೆ ಬಸ್ಸಲ್ಲಿ ಒಂದು ಓಡಾಡಿಲ್ಲ ನಾನು ರಘುವೀರ್ ಸರ್. ಅದು ಬಿಟ್ಟು ನಾವು ತುಂಬ ಈ ಕೆಲವೊಂದು ಸರಿ ಆಟೋಗೆ ಮಿನಿಮಮ್ ಮೀಟ್ರ್ ಬಂದು ಎಂಟು ರೂಪಾಯಿ ಇತ್ತು ಅವಾಗ. ಎಲ್ಲ ಫ್ರಂಟ್ ಇಂಜಿನ್ ಆಟೋಗಳು ಹೋಗ್ತಾಯಿದ್ವಿ. ಕೆಲವರು ಆಟೋದರೆಲ್ಲ ಸಾರ್ ನೀವು ರಘುವೀರ್ ಅಲ್ವಾ ಸಾರ್ ಅನ್ನೋರು. ಇವರು ಹಿಂಗೆ ಹಿಂಗೆ ಮೊದಲು ಹಿಂಗೆ ಕ್ಯಾಪ್ ಇರೋದು, ನೀವು ರಘುವೀರ್ ಸರ್ ಅನ್ನೋದು ಹಿಂಗೆ ಕ್ಯಾಪ್ ಹಿಂಗೆ ಅರ್ಧ ಹಿಂಗೆ ಮುಚ್ಕೊಬಿಡೋರು. ಅಂದರೆ ಮುಜುಗುರ ರಘುವೀರ್ ಬಗ್ಗೆ ಕೆಲವರು ಕೇಳಿರ್ತಾರೆ, ನೋಡಿರ್ತಾರೆ, ಇವರು ಇವ್ರೇನು ಇವರು ಆಟೋದಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಹ್ಞೂ ಹೌದಪ್ಪ ಅಂತ ಹೇಳೋರು. ಏನು ಸರ್ ಯಾವ್ದು ಮಾಡ್ತಿದ್ರ ಸಿನಿಮಾ ಹಂಗೆ ಹಿಂಗೆ ಅನ್ನೋರು. ಇಲ್ಲ ಹಿಂಗೆ ಮಾಡಿದ್ದೀನಿ, ಈ ಥರ ಹಿಂಗೆ ರಿಲೀಸ್ ಆಗಬೇಕು ಹಾಗೆ ಅಂತ ಹೇಳೋರು. ಹೌದಾ ಸರ್ ಹಂಗೆ ಸರ್ ಅಂತ ಕೈ ಕೊಡೋರು, ಸೆಕೆಂಡ್ ಕೊಡೋರು, ದುಡ್ಡೇ ಬೇಡ ಸರ್ ಅನ್ನೋರು. ಇಲ್ಲಪ್ಪ ತಗೋ ಅಂತ ಹೇಳೋರು. ಈ ಅಪ್ಪನಿಗೆ ಏನಂದರೆ ರಘುವೀರ್ ಸರ್ಗೆ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೂ ಚೆನ್ನಾಗಿರೋ ಊಟ ತಿನ್ನಬೇಕು, ಚೆನ್ನಾಗಿ ಎಣ್ಣೆ ಹೊಡಿಬೇಕು, ಜೊತೆಲಿ ಯಾರಾದರೂ ಇರಬೇಕು, ಇದೇ ಕಾನ್ಸೆಪ್ಟ್ ಇವರು. ಇವ್ರು ಮಾತಿದ್ರೆ ಆ ಚಾಮುಂಡೇಶ್ವರಿ ಸ್ಟುಡಿಯೋ ಹತ್ರ ಹೋಗೋರು. ಅಲ್ಲೊಂದು ಮುದ್ದೆ ಇದು ಇದು ಸಪ್ಸಾರು ಮುದ್ದೆ ಮತ್ತು ಹುಳಿ ಸಾರು ಏನೋ ಒಂದು ಮಾಡೋರು. ನಾನು ಸಾರು ಮುದ್ದೆ ತಿನ್ನೋಕ್ಕೋಸ್ಕರ ಇಷ್ಟು ದೂರ ಬರಬೇಕಾ ಸಾರ್ ಅಂದ್ರೆ, ಏಯ್ ಇಲ್ಲಿ ಸಿಗೋ ಮುದ್ದೆ ಸೂಪರಪ್ಪ ನೋಡಿ ಇಲ್ಲಿ ತಿಂದು ನೋಡು ಅನ್ನೋರು. ನನಗೆ ಅಲ್ಲ ಸರ್ ಆಟೋಗೆ ಇಷ್ಟು ದುಡ್ಡು ಖರ್ಚು ಮತ್ತಿಷ್ಟು ಖರ್ಚು, ಇದನ್ನ ಇದನ್ನ ತಿನ್ನಕ್ಕೆ ನಾವು ಅಲ್ಲಿ ಆ ಏರಿಯಾದಲ್ಲೇ ಸಿಗ್ತಿತ್ತಲ್ಲ ಸರ್, ಇದಕ್ಕಿಂತ ಇನ್ನೂ ಬೇರೆ ನಾವೇನಾದರೂ ತಿನ್ಬೋದಾಯ್ತು, ಬಿರಿಯಾನಿ ಏನಾದರೂ ತಿನ್ಬೋದಾಯ್ತು, ನೀವ್ಯಾಕೆ ಸರ್ ಇಷ್ಟು ದೂರ ಅಂದರೆ ಇಲ್ಲಿ ತಿನ್ನೋದ್ರಲ್ಲಿ ಮಜಾಪ ಬೇರೆ ಅನ್ನೋರು. ಅಂದರೆ ಅವರು ಕೆಲವೊಂದು ಚಿಕ್ಕ ವಯಸ್ಸಿಂದ ಅವರು ಅವ್ರಿಗೆ ಅಂದರೆ ಅವ್ರ ಕಷ್ಟದಲ್ಲಿ ಬೆಳೆದಿಲ್ವಲ್ಲ, ಸುಖದಲ್ಲಿ ಬೆಳೆದಿದ್ದಲ್ಲ, ಅಪ್ಪನ ಹತ್ರ ಇರೋ ದುಡ್ಡಲ್ಲಿ ಇವರು ಇವ್ರದ್ದೆಲ್ಲ ಒಂದೊಂದು ಅಡ್ಡಗಳು ಆಗಿ ಚಿಕ್ಕ ವಯಸ್ಸಿಂದ ಅವ್ರ ಒಂದು ಅಡ್ಡ ಅಂತ ಮಾಡ್ಕೊಂಡಿದ್ದಾರೆ ಅವರು. ಅವ್ರು ಎಲ್ಲೆಲ್ಲಿ ಒಳ್ಳೊಳ್ಳೆ ಫುಡ್ ಸಿಗುತ್ತೆ, ಎಲ್ಲೆಲ್ಲಿ ಅಂದರೆ ಅವ್ರ ಕಷ್ಟನೇ ನೋಡಿಲ್ಲ ಅವರು. ಅವ್ರು ಎಲ್ಲಿ ಏನೇನು ಸಿಗುತ್ತೆ ಬೆಂಗಳೂರಲ್ಲಿ, ಈಗ ಎಲ್ಲರೂ ಇಂಟರ್ನೆಟಲ್ಲಿ ಆನ್ಲೈನ್ ಹುಡುಕ್ತಾರೆ, ಇಲ್ಲಿ ನಿಯರ್ ಬೈ ಏನಿದೆ, ಎಲ್ಲಿ ಚೆನ್ನಾಗಿದೆ, ಎಲ್ಲಿದೆ ಅಂತ. ಅವರು ಆಗಿನ ಟೈಮಲ್ಲೇ ತುಂಬ ಅವ್ರ ತಲೆಯಲ್ಲಿ ಇಟ್ಕೊಂಡಿದ್ರು, ಯಾವ ಜಾಗದಲ್ಲಿ ಹೋದರೆ ಎಲ್ಲಿ ಏನು ಸಿಗುತ್ತೆ, ಬೆಳಿಗ್ಗೆ ಹೋದರೆ ಎಲ್ಲಿ ಕಾಲು ಸೂಪ್ ಚೆನ್ನಾಗಿ ಸಿಗುತ್ತೆ, ಬೆಳಿಗ್ಗೆ ಹೋದರೆ ಎಲ್ಲಿ ಯಾವ ಯಾವ್ದು ಬಾರ್ ಬೆಳಗ್ಗೆ ಎಷ್ಟು ಗಂಟೆ ಆರು ಗಂಟೆಗೆ ಯಾರು ತೆಗ್ದಿರ್ತಾನೆ, ಇಪ್ಪತ್ನಾಲ್ಕು ಗಂಟೆ ಹೋಟ್ಲ್ ಎಲ್ಲಿ ಓಪನ್ ಆಗಿರುತ್ತೆ, ಆಮೇಲೆ ರಾತ್ರಿ ಎಲ್ಲಿ ತುಂಬ ಹೊತ್ತು ಲೇಟಾಗಿ ಕೂತ್ಕೊಂಡು ಕುಡಿಬೋದು, ಆಮೇಲೆ ಯಾವ ಇದು ಕುಡಿಯೋ ತಿನ್ನೋದು ವಿಷಯ ಅಲ್ಲ, ಇವರು ವರ್ಕಲ್ಲೂ ಅಷ್ಟೇ. ಆವಾಗ ಇದು ಸಂಕೇತ್ ಸ್ಟುಡಿಯೋ, ಸಂಕೇತ್ ಸ್ಟುಡಿಯೋದಲ್ಲಿ ಆ ಕೆಲಸ ಏನಾದರೂ ಇತ್ತು ನೈಟೆಲ್ಲ ಕೂತ್ಕೊಂಡು ಹೋಗಿ ಕೆಲ್ಸಕ್ಕೆ ಅಲ್ಲಿ ಕೆಲಸ ಮಾಡಿಸೋರು ಏನಾದರೂ. ಆಮೇಲೆ ಆ ಶೀತಲ್ ಲಾಡ್ಜ್ ಕೆಳಗಡೆ ಆ ಎಡಿಟಿಂಗ್ ರೂಮು ಅಲ್ಲೂ ಕೂಡ ಅಷ್ಟೇ, ಎಡಿಟರ್ಗೆಲ್ಲ ಸೆಟ್ ಮಾಡಿ, ಆರಾಮ ನೀನು ಎಣ್ಣೆ ಹಾಕೋ, ನಾನು ಈ ಟೈಮಿಗೆ ಬರ್ತೀನಿ ಇವತ್ತು ಎಡಿಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ನು ಎಡ್ರಿಗೆ ಎಡಿಟರ್ಗೆಲ್ಲ ಎಣ್ಣೆ ಹೊಡಿಸ್ಬಿಟ್ಟು ನೈಟೆಲ್ಲ ಕೆಲಸ ಮಾಡಿಸೋರು. ಅಂದರೆ ಅವ್ರಿಗೆ ಒಂದು ತುಂಬ ಒಂದು ಟೇಸ್ಟ್ ಇತ್ತು, ತಿನ್ನೋದ್ರಲ್ಲಾಗಿರ್ಬೋದು, ತಿನ್ಸೋದ್ರಲ್ಲಾಗಿರ್ಬೋದು, ಒಬ್ಬರ ಹತ್ರ ಕೆಲಸ ತೊಗೊಳೋದ್ರಲ್ಲಾಗಿರ್ಬೋದು, ಒಬ್ರು ಕೆಲಸ ಕೊಡಿಸೋದ್ರಲ್ಲಾಗಿರ್ಬೋದು, ಎಲ್ಲ ಇತ್ತು. ಒಂದು ಶೂಟಿಂಗ್ ಸ್ಪಾಟಲ್ಲಿ ಅಲ್ಲಿ ಕೆಲವರು ಸೆಟ್ ಬಾಯ್ಸ್ ಹುಡುಗರ ಹತ್ರ ಕೂಡ ಇವ್ರು ಕ್ಯಾಶುಯಲಾಗಿ ಹೋಗಿ ನಿಂತ್ಕೊ ಮಾತಾಡಿ ತಮಾಷೆ ಮಾಡಿ, ಅವ್ರು ಏನಾದರೂ ಅಡುಗೆ ಮಾಡೋರು ಏನಾದರೂ ಸ್ವಲ್ಪ ಉಪ್ಪು ಖಾರ ಆಗ್ತಿದ್ರೆ ಸ್ವಲ್ಪ ಮೆಲ್ಲಗೆ ಬೇಕಂತ ಸ್ವಲ್ಪ ಖಾರ ಹಾಕ್ಬಿಡೋದು, ಏಯ್ ಸ್ವಲ್ಪ ಎಲ್ಲರೂ ಖಾರ ತಿನ್ಸೋ ಚೂರು ಎಲ್ರಿಗೂ ಜೋಶ್ ಬರಲಿ ಅಂತ ಈ ಥರದ್ದೆಲ್ಲ ಮಾಡೋರು. ಅಂದರೆ ಆ ಫುಡ್ನ ಕೆಡಿಸ್ತಾ ಇರಲಿಲ್ಲ. ಇನ್ನೂ ಸ್ವಲ್ಪ ಎಲ್ರಿಗೂ ಒಂದು ಜೋಶ್ ಬರ್ಸೋದು. ಓ ರಘುವೀರ್ ನಮ್ಮ ಅಡುಗೆ ಭಟ್ರುಗಳೆಲ್ಲ ಬಂದು, ಏನು ಸರ್ ನಾವು ಎಷ್ಟೋ ಸೆಟ್ಗೆ ಹೋಗ್ತೀವಿ, ನಮ್ಮನ್ನ ಯಾರು ಹೀರೋಗಳು ಬಂದು ಈ ಥರ ಅಡುಗೆ ಜಾಗದಲ್ಲಿ ಬಂದು ಯಾರು ನಮ್ಮನ್ನು ಮಾತಾಡ್ಸೋದೇ ಇಲ್ಲ ಸರ್, ನೀವೆಲ್ಲ ಬಂದು ಮಾತಾಡ್ತೀರ ಅಂತ ಎಲ್ಲ ಹೇಳಿ ಇದು ಮಾಡೋರು. ಆಮೇಲೆ ಕೆಲವರಿಗೆಲ್ಲ ಪ್ರೊಡಕ್ಷನ್ ನನಗೆ ಒಂದು ಮಾತ್ರ ಚೆನ್ನಾಗಿ ನೆನಪಿದೆ, ಈ ಕೆಲವರು ಸೆಟ್ ಬಾಯ್ಸ್ ಅವ್ರು ಇವರೆಲ್ಲ ಈ ಕೆಲವು ಜನ್ರೇಟರ್ಗಳು ಆ ಲೈಟೆಲ್ಲ ಅವಾಗ ತುಂಬ ವೇಟ್ ಇರ್ತಿತ್ತಲ್ವ, ಅವ್ರಿಗೆಲ್ಲ ಒಂದು ಕ್ವಾರ್ಟರ್ ನೈಟ್ ಎಣ್ಣೆ ಕೊಟ್ಟರೆ ಸಾಕಾಗ್ತಾ ಇರಲಿಲ್ಲ. ಈ ಕೆಲವ್ರಿಗೆ ಏನು ಮಾಡೋರು, ಈ ಒಬ್ರಿಗೆ ಹೇಳ್ಬಿಡೋರು, ಏಯ್ ಸ್ವಲ್ಪ ಜೀರಿಗೆ ನೀರು ಮಿಕ್ಸ್ ಮಾಡಿಕೊಡ್ರು ಅವ್ರಿಗೆ ಬ್ರಾಂದಿಯಲ್ಲಿ ಅಂತ ಹೇಳ್ಬಿಟ್ಟು ಜೀರಿಗೆ ನೀರು ಜೀರಿಗೆ ನೀರೆಲ್ಲ ಮಿಕ್ಸ್ ಮಾಡಿಸೋರು. ಆರಾಮ ನೀರು ಅದು ಬ್ರಾಂದಿ ಥರನೇ ಕಾಣಿಸುತ್ತೆ, ಮಿಕ್ಸ್ ಮಾಡ್ಕೊಂಡು ಕುಡಿಯೋರು ಅಂತ ಹೇಳ್ಬಿಟ್ಟು. ಅಂದರೆ ಅಷ್ಟು ಫನಿಯಾಗಿ ಅಷ್ಟು ಎಲ್ಲರ ಜೊತೆಲೂ ಜಾಲಿಯಾಗಿ ಇರೋರು. ಆಮೇಲೆ ಯಾರಾದರೂ ಒಬ್ಬ ಫುಟ್ಪಾತಲ್ಲಿ ಯಾರಾದರೂ ಒಂದು ಮಗು ಯಾರಾದ್ರೂ ನೋಡ್ಬಿಟ್ಟು ಸರ್ ನೀವು ರಘುವೀರಲ್ಲ ಅಂದರೆ ಆ ಮಗುನ ಕೂಡ ಇವರೇ ಎದ್ದು ನಿಂತ್ಕೊಂಡು ಸೆಕೆಂಡ್ ಕೊಟ್ಟು ಅದನ್ನ ಹಗ್ ಮಾಡಿಕೊಂಡು ಮತ್ತೆ ಕೂತ್ಕೊಂಡವ್ರು. ಅಂದರೆ ಪ್ರತಿಯೊಬ್ಬರಿಗೂ ಒಂದು ನಗು ಮುಖದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಆ ಥರ ಒಂದು ಆ ಆ ಸಂಸ್ಕಾರ ನಾನು ಎಲ್ಲೂ ನೋಡಿಲ್ಲ ಅಷ್ಟು ಒಂದು. ಅವರಿಬ್ರು ಗಂಡ ಹೆಂಡತಿಯಲ್ಲಿ ಹೇಗಾಯ್ತಂದ್ರೆ, ಕೆಲವೊಂದು ಅದು ಇಡೀ ಕರ್ನಾಟಕದ ಜನದ ದೃಷ್ಟಿನೋ ಅಥವಾ ಅದು ಗೊತ್ತಿಲ್ಲ, ಅವರು ಫ್ಯಾಮಿಲಿಯಲ್ಲಿ ದೃಷ್ಟಿನೋ ಅಥವಾ ಅವ್ರ ಫ್ರೆಂಡ್ ಸರ್ಕಲ್ ದೃಷ್ಟಿ ಆಗಿದೆಯೋ, ಯಾರಿಂದ ಯಾರ್ದು ದೃಷ್ಟಿ ಬಿದ್ದೋ ಗೊತ್ತಿಲ್ಲ. ಬಟ್ ಹೇಳ್ಬೇಕಾದ್ರೆ ಇಬ್ಬರದು ಜೋಡಿ ತುಂಬ ಬ್ಯೂಟಿಫುಲ್ ಜೋಡಿ. ಇಬ್ಬರು ಹೈಟ್ ಆಗಿರ್ಬೋದು, ಸ್ಕಿನ್ ಕಲರ್ ಆಗಿರ್ಬೋದು, ಅವರಿಬ್ಬರು ಜೊತೆಲಿ ಅವರ ಅನ್ಯೋನ್ಯತೆ ಇರ್ತಾ ಇದ್ದಿದ್ದಂಥ ಒಂದು ಆ ಹೊಂದಾಣಿಕೆ ತುಂಬ ತುಂಬಾ ಚೆನ್ನಾಗಿತ್ತು. ಅದು ಗೊತ್ತಿಲ್ಲ, ಅದು ಅದು ಏನಾಗುತ್ತೆ ಅಂದರೆ ಕೆಲವೊಂದು ಸರಿ ಸಿನಿಮಾ ರಂಗದಲ್ಲಿ ಎಲ್ಲ ಜೀವನದಲ್ಲಿ ನಿಜ ಜೀವನದಲ್ಲಿ ಏನು ನಡೆಯುತ್ತೆ ಅದು ಸಿನಿಮಾ ಸಿನಿಮಾ ಆಗುತ್ತೆ. ಇವ್ರ ಲೈಫಲ್ಲಿ ಎಲ್ಲ ಉಲ್ಟಾ, ಅಂದರೆ ಸಿನಿಮಾದಲ್ಲಿ ಏನಾಗಿದೆಯೋ ಅದೇ ನಿಜ ಜೀವನದಲ್ಲಿ ಆಗ್ತಾ ಬಂತು. ಅಂದರೆ ಇವರಿಂದ ಬೆಳೆದವರು ಇವ್ರ ಕಡೆ ತಿರುಗಿ ನೋಡ್ತಾ ಇರಲಿಲ್ಲ.
ಯಾರು?
ಅನೇಕ ಜನಗಳಿದ್ದಾರೆ. ಕಾರಣ ಇವ್ರು ತುಂಬ ನನಗೆ ಜಾಸ್ತಿ ನನಗೆ ಇದು, ಯಾಕಂದರೆ ನಾನು ಇದು ನಾನು ಕ್ರಿಯೇಟ್ ಮಾಡ್ಕೊಂಡು ಹೇಳೋದಲ್ಲ, ಯಾಕಂದ್ರೆ ನಾನು ಆ ಒಂದು ಏಳೆಂಟು ವರ್ಷ ಕಾಲ ನಾನು ರಘುವೀರ್ ಸರ್ ಜೊತೆಲಿ ಇದ್ದಿದ್ದರಿಂದ ತುಂಬ ವರ್ಷ ತುಂಬ ನಾವು ಕೆಲವರು ಮನೇಲಿ ಯಾರಾದರೂ ಬಂದಿದ್ದರೆ ತುಂಬ ಅಪರೂಪ, ಒಂದು ತಿಂಗಳಿಗೋ ಇಪ್ಪತ್ತು ದಿವಸಕ್ಕೋ ಹದಿನೈದು ದಿವಸಕ್ಕೋ ಈ ಥರ ಯಾರಾದರೂ ಬರೋರು. ಅದು ಬಿಟ್ಟರೆ ಮಿಕ್ಕಿದ್ದು ನಾವು ಇಬ್ಬರೇ ಖಾಲಿ ಖಾಲಿಯಾಗೇ ಇರ್ತಾ ಇದ್ವಿ ಕೆಲವೊಂದು ವರ್ಷಗಳು. ಆಗ ಇವ್ರ ಮನ್ಸಿಗೆ ಕುಡ್ದಾಗೆಲ್ಲ ನನಗೆ ಹೇಳ್ತಾ ಇದ್ದಿದ್ದು ಹೆಸರುಗಳು ರಿಯಲ್ ಆಗಿ ಹೇಳ್ತೀನಿ, ನನಗದು ನಾನು ಯಾರ ಬಗ್ಗೆನೂ ಬೇಜಾರು ಮಾಡೋಕ್ಕೋಸ್ಕರ ಅಲ್ಲ. ಮತ್ತು ನಾನು ಒಬ್ಬರ ಬಗ್ಗೆ ತುಂಬ ಒಳ್ಳೇದು ಮಾತಾಡ್ಬಿಟ್ರೆ ನಾಳೆ ಸಿಕ್ಕಿದಾಗ ಅವ್ರು ತುಂಬ ದೊಡ್ಡ ಮಟ್ಟಕ್ಕೆ ನನ್ನ ಗೌರವಿಸ್ತಾರೆ, ನನ್ನ ತೊಗೊಂಡೋಗಿ ಒಂದು ಹಸೆ ಮಣೆ ಮೇಲೆ ಕುಂಡಿಸ್ತಾರೆ, ಅಥವಾ ಇವಾಗ ಇರೋಂಥ ಸಿ ಎಮ್ ಸೀಟ್ನ ತೆಗೆದ್ಬಿಟ್ಟು ನನ್ನ ಅವ್ರನ್ನ ಇಳಿಸ್ಬಿಟ್ಟು ನನ್ನ ಕುಂಡಿಸ್ತಾರೆ ಅನ್ನೋದು ಅಲ್ಲ ನಾನು ಮಾತಾಡ್ತಾ ಇರೋದು. ಮತ್ತು ನಾನು ಯಾರ ಮೇಲೇನು ದ್ವೇಷ ಕಟ್ಕೊಳಕ್ಕೋ ಇನ್ನೊಂದು ಅಗೇನ್ಸ್ಟ್ ಆಗೋಕ್ಕೋ ಒಬ್ಬರನ್ನ ನಾನು ಡಿ ಡಿಗ್ರೇಟ್ ಮಾಡೋಕ್ಕೂ ನಾನು ಮಾತಾಡೋದು ನನಗಿಷ್ಟ ಇಲ್ಲ. ಬಟ್ ರಿಯಲ್ ಆಗಿ ನಡೆದಿದ್ದಂಥ ಇನ್ಸಿಡೆಂಟ್ಗಳು ಹೇಳ್ತೀನಿ ನಾನು. ಇನ್ಸಿಡೆಂಟು ರಿಯಲ್ ಆಗಿ ರಘುವೀರ್ ಸರ್ ತುಂಬ ಬೇಜಾರಾದಾಗ ಅವ್ರು ಏನು ಮಾಡ್ತಾಯಿದ್ರು, ಹೇಗೆ ಅವರಲ್ಲಿ ಅವ್ರು ಕುಗ್ಗು ಹೋಗ್ತಾಯಿದ್ರು ಅನ್ನೋದು. ಅಂದರೆ ಇಲ್ಲಿ ತುಂಬ ವಿಷಯಗಳಿದೆ ಮಾತಾಡಿದೆ. ಅದು ಹೇಳ್ತೀವಲ್ವ, ನದಿ ಮೂಲ ಋಷಿ ಮೂಲ, ಅದು ಹೇಗೆ ನಾವು ಹುಡ್ಕಕ್ಕೆ ಸಾಧ್ಯ ಇಲ್ವೋ ಹಾಗೆ ರಘುವೀರ್ ಮೂಲ ಕೂಡ ತುಂಬ ದೊಡ್ಡದಾಗಿದೆ, ಅದನ್ನು ಎಂಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ನಾನಿದ್ದಾಗ ಅವ್ರು ನನಗೆ ಹೇಳ್ತಾ ಇದ್ದಿದ್ದು, ಫಸ್ಟು ಅವರು ತುಂಬ ಕೋಪಿಸ್ಕೊತಾ ಇದ್ದಿದ್ದು ಅವ್ರ ತಂದೆ ಮೇಲೆ. ಕುಡ್ದ ಮೇಲೆ ಅಂತೂ ಅವ್ರ ತಂದೆಯನ್ನ ಎರ್ರ ಬಿರ್ರಿ ಬೈಯೋರು, ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಬೈಯೋರು. ನಂಗೆ ಅವಾಗ ಯಾಕೆ ಇವ್ರ ಅಪ್ಪನ್ನ ಇಷ್ಟು ಬೈತಾರೆ, ಯಾಕೆ ಇಷ್ಟು ಮಾಡ್ತಾ ಇದು ಹಿಂಗೆ ಮಾಡ್ತಾ ಇದಾರಂತ, ಓಕೆನಾ. ಆಮೇಲೆ ಬೆಳಿಗ್ಗೆ ಎದ್ರೆ ಅವ್ರ ಅಪ್ಪನಿಗೂ ಇವ್ರಿಗೂ ಏನೂ ಸಂಬಂಧನೇ ಇಲ್ಲ, ನಾನು ಏನು ಮಾತೇ ಆಡಿಲ್ಲ ಅನ್ನೋ ಥರ ಒಂಥರ ಮಗು ಥರ ಇರೋರು. ಆ್ಯಕ್ಚುಲಿ ಅವ್ರು ಅವ್ರು ಕುಡ್ದಾಗ ಯಾಕೆ ಅವ್ರಿಗೆ ಅಷ್ಟು ಮನಸ್ಸಿಗೆ ಅವ್ರಿಗೆ ನೋವು ಆಗ್ತಿತ್ತು ಅನ್ನೋ ಗೊತ್ತಿಲ್ಲ ನನಗೆ. ತುಂಬ ಡಿಸಪಾಯಿಂಟ್ ಆಗೋರು, ತುಂಬ ಬೇಜಾರಾಗೋರು. ನಮ್ಮಪ್ಪ ನಾನು ಹಿಂಗೆ ಮಾಡಿಬಿಟ್ರು, ಹಂಗೆ ಮಾಡಿಬಿಟ್ರು, ಅದು ಇದು ಅದು ಇದು ಅಂತ ಏನೇನೋ ತುಂಬ ಮಾತಾಡೋರು. ಆಮೇಲೆ ಕೆಲವೊಂದು ಸರಿ ಮಾತ್ರ ನನ್ನ ನಾನು ಅವ್ರ ಜೊತೆಲಿರೋವರೆಗೂ ಅವರು ಅವ್ರ ತಂದೆ ಬಗ್ಗೆ ಅವ್ರ ಒಳ್ಳೆ ಅಭಿಪ್ರಾಯ ಹೇಳಿದ್ದೇ ಇಲ್ಲ. ಅವರು ತುಂಬ ಒಂಥರ ನಮ್ಮ ಅಪ್ಪ ನನ್ನ ಸರಿಯಾಗಿ ನೋಡ್ಕೊಂಡಿಲ್ಲ, ಸರಿಯಾಗಿ ನನ್ನ ಸಪೋರ್ಟ್ ಮಾಡಿಲ್ಲ ಅಂತಾನೆ, ಅವರು ನನ್ನ ಬೀದಿಗೆ ಹಾಕ್ಬಿಟ್ರು ಅಂತಲೇ ಹೇಳ್ತಾ ಇರ್ತಾರೆ. ಅದು ಆಮೇಲೆ ಅದಾದಮೇಲೆ ಇಂಡಸ್ಟ್ರಿದ ಕೆಲವೊಂದು ವಿಷಯಗಳೇನು ಬಂತಂದರೆ, ರಾಮುನ ನಾನು ಫಸ್ಟು ನಾನು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಕೊಟ್ಟು ಎಂಟೈರ್ ಕರ್ನಾಟಕ ನನ್ನ ಸಿನಿಮಾ ಅವನಿಗೆ ಹೇಗೆ ಲಾಭ ಮಾಡ್ತಂದರೆ, ಕಟ್ ಮಾಡಿದ್ರೆ ಅವನು ನಂದು ಒಂದೇ ಒಂದು ಸಿನಿಮಾ, ನೆಕ್ಸ್ಟ್ ಅವನು ಗೋಲಿಬಾರ್ ಸಿನಿಮಾ ಪ್ರೊಡ್ಯೂಸರ್ ಆದ. ಅಷ್ಟು ದುಡ್ಡು ಅವನಿಗೆ ದುಡಿಮೆ ಮಾಡಿಕೊಡ್ತು ಚೈತ್ರದ ಪ್ರೇಮಾಂಜಲಿ ಸಿನಿಮಾ. ಬಟ್ ಆದರೆ ಒಂದು ನಿಯತ್ ತೋರಿಸ್ದ, ಇನ್ನೊಂದು ನಿಯತ್ ತೋರಿಸಿಲ್ಲ ಅಂತ ಹೇಳ್ತಾಯಿದ್ರು ನನಗೆ. ಒಂದು ನಿಯತ್ ಏನಂದರೆ, ಇವರು ಒಂದು ಬಜೆಟ್ಗೆ ಇವ್ರು ಮಾರ್ಬಿಟ್ರಂತೆ ಫುಲ್ ಸಿನಿಮಾ ರಾಮುಗೆ. ಒಂದು ಎರಡು ಲಕ್ಷನ ಏನೋ ಒಂದು ಲಾಭ, ಎರಡು ಮೂರು ಲಕ್ಷ ರೂಪಾಯಿನ ಲಾಭ ಇಟ್ಕೊಂಡು ಮಾರ್ಬಿಟ್ರಂತೆ, ಎಲ್ಲ ನೀನು ಏನಾದರೂ ಮಾಡ್ಕೋ ನನ್ಗೆ ಸಾಕು ಅಂತ ಹೇಳ್ಬಿಟ್ಟು. ರಾಮು ಅವ್ರಿಗೆ ಚೈತ್ರದ ಪ್ರೇಮಾಂಜಲಿ ಥ್ರೌಟ್ ಕರ್ನಾಟಕ ಮಾಡಿದ ಕಲೆಕ್ಷನ್ನ ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಅವರು ರೈಡ್ ಮಾಡೋದೊಂದು ಬ್ಯಾಲೆನ್ಸು, ಅಷ್ಟು ದುಡ್ಡು ದುಡಿದ್ರಂತೆ ರಾಮು. ಅದು ಇವರು ನಂಗೆ ಆ ಟೈಮಲ್ಲಿ ನಾನು ಇರಲಿಲ್ಲ, ನಾನು ರಘುವೀರ್ ಸರ್ ಹೇಳಿದ್ದನ್ನು ಹೇಳ್ತಾ ಇದ್ದೀನಿ. ಇಡೀ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಗೊತ್ತು, ಇಂಡಸ್ಟ್ರಿಗೆ ಗೊತ್ತು ಚೈತ್ರ ಪ್ರೇಮಾಂಜಲಿ ಎಷ್ಟು ಬಾಕ್ಸ್ ಆಫೀಸ್ ಎಷ್ಟು ಕಲೆಕ್ಷನ್ ಮಾಡಿಕೊಡ್ತು ಅಂತ. ಆ ಕಲೆಕ್ಷನ್ನಲ್ಲಿ ಬಂದಂಥ ದುಡ್ಡಲ್ಲಿ ಮತ್ತೆ ರಾಮು ಅವರು ಹುಡ್ಕೊಂಬಂದು ಏಳು ಲಕ್ಷನೋ ಆರು ಲಕ್ಷನೋ ಆರೋ ಏಳು ಲಕ್ಷನೋ ತಂದು ಕೊಟ್ರಂತೆ. ಸರ್, ನಾನು ನಿಮ್ಮ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ದುಡಿದ್ಬಿಟ್ಟಿದ್ದೀನಿ, ತಗೊಳ್ಳಿ ಸರ್, ನಾನು ಬಂದಿರೋ ಲಾಭದಲ್ಲಿ ತಗೊಳ್ಳಿ ಅಂತ ಮತ್ತೆ ಒಂದು ಆರು ಲಕ್ಷನೋ ಏಳು ಲಕ್ಷನೋ ತಂದು ಕೊಟ್ರಂತೆ. ಅದೇ ಲಾಭ ದುಡ್ಡಂತೆ ಇವ್ರಿಗೆ. ನಾನು ಏನು ಚೈತ್ರದ ಪ್ರೇಮದಲ್ಲಿ ನಾನು ಹಾಕಿದ್ನೋ ಅದು ಅಸಲು ಬಿಟ್ಟು ಇವ್ರು ರಾಮು ಏನು ತಂದು ಕೊಟ್ಟರು, ರಾಮು ಹತ್ರ ಇವ್ರು ಎಕ್ಸ್ಪೆಕ್ಟೇಷನೇ ಮಾಡಿರಲಿಲ್ಲ ಅಂತೆ. ಆ ರಾಮು ತಂದು ಕೊಟ್ಟಿದ್ದೆ ಮತ್ತೆ ಇವ್ರಿಗೆ ಲಾಭ ಆ ಸಿನಿಮಾ.
ಆಗ ಈ ಚೈತ್ರದ ಪ್ರೇಮಾಂಜಲಿ ರಾಮು ಗೋಲಿಬಾರ್ ಸಿನಿಮಾನ ನಿರ್ಮಾಣ ಮಾಡೋ ಲೆವೆಲ್ಗೆ ಆ ಮಟ್ಟಕ್ಕೆ ಹೇರ್ತಾರಂದ್ರೆ ಚೈತ್ರದ ಪ್ರೇಮಾಂಜಲಿ ಎಷ್ಟು ದುಡ್ಡು ಮಾಡಿಕೊಟ್ಟಿರ್ಬೋದು ರಾಮು ಅವ್ರಿಗೆ, ಎಷ್ಟು ಸಂಪಾದನೆ ಮಾಡಿಕೊಟ್ಟಿರ್ಬೋದು ಅನ್ನೋದು ಇವರು ರಘುವೀರ್ ಸರ್ ಅಭಿಪ್ರಾಯ ಇತ್ತು. ಆಮೇಲೆ ರಾಮು ಅವರು ಅದಾದಮೇಲೆ ಗೋಲಿಬಾರ್, ಲಾಕಪ್ ದತ್ತು ಮತ್ತು ಒಳ್ಳೊಳ್ಳೆ ಎ ಕೆ ಫಾರ್ಟಿ ಸೆವೆನು ಅನೇಕ ಸಿನಿಮಾಗಳು ಮಾಡೋ ಟೈಮಲ್ಲಿ ರಾಮು ಅವ್ರ ಮೇಲೆ ಇವ್ರಿಗೊಂದು ಬೇಜಾರಿತ್ತು. ನಾನು ಇಷ್ಟೆಲ್ಲ ರಾಮು ನಾವು ಒಂದು ಟೈಮಲ್ಲಿ ಮಾಡಿ ಇದೆಲ್ಲ ಮಾಡಿದ್ದೀವಿ, ಒಂದು ಪ್ರೊಡಕ್ಷನಲ್ಲಾದರೂ ನಮ್ಮ ಪ್ರೊಡಕ್ಷನ್ ನೀವು ಮಾಡಿ ಅಂತ ಒಂದು ಸರಿ ಆದರೂ ನನ್ನ ಹತ್ರ ಬಂದು ಡೇಟ್ ಕೇಳಿಲ್ವಲ್ಲ ಅಂತ ತುಂಬ ಮನಸ್ಸಲ್ಲಿ ಅವರು ನೊಂದ್ಕೊಳೋರು, ತುಂಬ ತುಂಬ ನೊಂದ್ಕೊಳೋರು ರಾಮು ಅವ್ರನ್ನ ತುಂಬ ಮನಸ್ಸಲ್ಲಿ ನೊಂದ್ಕೊಳೋರು. ಸೊ ಆ್ಯಕ್ಚುಲಿ ಇದೊಂದು ಕೋ ಇನ್ಸಿಡೆಂಟ್ ನಾನು ಹೇಳಬೇಕು, ಅದು ನಾನು ನಾನು ಹೇಳೋದು ಎಷ್ಟು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಒಂದು ಜಸ್ಟ್ ಒಂದು ರಾಮು ಮೇಲೆ ತುಂಬ ಪ್ರೀತಿ ಇತ್ತು ರಘುವೀರ್ ಸರ್ ಅವ್ರಿಗೆ. ಆಮೇಲೆ ಇವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಗೋವಿಂದಣ್ಣ, ರಾಮು ಅವರ ನಮ್ಮ ರಘುವೀರ್ ಸರ್ ಅವರ ಅಣ್ಣ ಗೋವಿಂದಣ್ಣ ಒಂಚೂರು ಒಂಥರ ಟರರ್ ಇದ್ದಂಗೆ. ಅವ್ರು ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವ್ರು, ಸಿಕ್ಕಾಪಟ್ಟೆ ಟರರ್ ಇದ್ದಂಗೆ. ಏ ಮಾತಾಗ್ಲಿ ಪಂಚ ಹೇಳೋದಾಗ್ಲಿ ಒಂಥರ ಮಕ್ಕಕ್ಕೆ ಕೊಡ್ದಂಗೆ. ಅವ್ರು ಯಾರು ಯಾರಾದ್ರೆ ಈ ಒಂದು ಯೋಕಚನಲ್ಲಿ ಮಾತಾಡ್ಬೇಕಾ ಯೋಕಚನಲ್ಲೇ ಮಾತಾಡ್ಬಿಡ್ತಾರೆ. ಒಂದು ಪ್ರೀತಿನ ಅವ್ರಿಗೆ ಯಾ ಒಂಥರ ಯಾರಾದ್ರೂ ಒಬ್ಬೊಂದು ದುಡ್ಡು ಕೊಡ್ಬೇಕಾ, ಅವರು ಅವ್ರ ಎಕ್ಸ್ಪೆಕ್ಟೇಷನ್ಕಿಂತನೂ ಎರಡು ಪಟ್ಟು ಅಲ್ಲ ನಾಲ್ಕು ಪಟ್ಟು ಹೆಚ್ಚು ಕೊಡೋಂಥ ಮನಸ್ಥಿತಿ ಅವ್ರಿಗೆ. ಒಂದು ಐದು ಸಾವಿರ ಕೊಡೋ ಜಾಗದಲ್ಲಿ ಇಪ್ಪತ್ತು ಸಾವಿರ ಕೊಡ್ತಾರೆ, ಆ ಥರ ಮನಸ್ಥಿತಿ. ಒಬ್ಬನ ಬೈಬೇಕಲ್ಲ ಆನ್ ಸ್ಪಾಟಲ್ಲೇ ಬೈತಾರೆ, ಆ ಥರ ವ್ಯಕ್ತಿತ್ವ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗಾಂಧಿನಗರದಲ್ಲಿ ರಘುವೀರ್ ಸರ್ ಮತ್ತೆ ಅವ್ರ ಅಣ್ಣ ಗೋವಿಂದಣ್ಣ ಇಬ್ಬರು ಒಳ್ಳೆ ಜನ ಸಂಪಾದನೆ ಮಾಡಿದ್ದಾರೆ. ರಘುವೀರ್ ಹೆಂಗಿದ್ದಾರೆ ಅಂತ ಕೇಳಿದ ತಕ್ಷಣ ಗೋವಿಂದ ಹೆಂಗಿದ್ದಾನೆ ಅಂತ ಎಲ್ಲರೂ ಕೇಳ್ತಾರೆ. ಗೋವಿಂದರಾಜ್ ಹೆಂಗಿದ್ದಾನೆ, ಗೋವಿಂದ ಹೆಂಗಿದ್ದಾನೆ, ಗೋವಿಂದ. ಮೊನ್ನೆ ಇವರು ವಿನೋದಣ್ಣಗೆ ಫೋನ್ ಮಾಡಿದ್ದೆ ನಾನು, ವಿನೋದಣ್ಣಗೆ ಮೀಟ್ ಮಾಡಿದ್ದೆ. ಗೋವಿಂದ ಏನು ಮಾಡ್ತಿದ್ದಾನೆ ಇವಾಗ, ಗೋವಿಂದ ಹೆಂಗಿದ್ದಾನೆ ಅಂತ ವಿನೋದ್ ರಾಜ್ ಅಣ್ಣ ಹೇಳ್ತಿದ್ರು. ಇಲ್ಲ ಅಣ್ಣ ಗೋವಿಂದಣ್ಣ ತೀರ್ಕೊಬಿಟ್ರು. ಗೋವಿಂದ ಹೋಗ್ಬಿಟ್ನಾ ಅಂತ ವಿನೋದ್ ವಿನೋದ್ ರಾಜಣ್ಣಂಗೆ ತುಂಬ ಬೇಜಾರಾಯ್ತು ಮೊನ್ನೆ ವಿಷಯ ಕೇಳಿ. ಅಂದರೆ ಗೋವಿಂದಣ್ಣ ಕೂಡ ಒಳ್ಳೆ ಹೆಸರು ಮಾಡಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ಮನುಷ್ಯ, ಟರರ್ ಟರರು. ರಾಮನ ಅಷ್ಟೇ ಒಂಥರ ಏನಾದರೂ ಯೋಕಚನಲ್ಲಿ ಮಾತಾಡ್ಬೇಕಾದ್ರೆ ಯೋಕಚನಲ್ಲೇ ನಮ್ಮ ಮಾತಾಡ್ಬಿಡೋರು ಅವರು, ಆ ಆ ಥರ ವ್ಯಕ್ತಿ ಗೋವಿಂದಣ್ಣ. ಬಟ್ ರಘುವೀರ್ ಸರ್ ಆಗಲ್ಲ, ಅವ್ರು ತುಂಬ ಮುದ್ದತೆ, ಸಾಫ್ಟು, ಎಲ್ಲರಿಗೂ ಒಂದು ಪ್ರೀತಿ ಸಲ್ಲಿಸ್ಬೇಕು ಅನ್ನೋದೇ ಅವ್ರ ಕಾನ್ಸೆಪ್ಟು. ಇದು ರಘುವೀರ್ ಸರ್ ಯಾಕಂದರೆ ರಾಮು ಅವ್ರ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ರು. ನನಗೆ ಗೊತ್ತಿಲ್ಲ ಏನಂದರೆ ಇದು ಒಂದು ವ್ಯಕ್ತಿಯು ಬಾಂಧವ್ಯ ಹೇಳ್ತಾ ಇದ್ದೀನಿ ನಾನು, ಇದು ನನಗೆ ಹೇಳಬೇಕು ಹೇಳ್ಬಾರ್ದೋ ಗೊತ್ತಿಲ್ಲ, ನನ್ನ ಮನಸ್ಸಲ್ಲಿತ್ತು ಹೇಳ್ತಾ ಇದ್ದೀನಿ. ನಾವು ಯಾರನ್ನ ತುಂಬ ಇಷ್ಟಪಡ್ತೀವೋ ಆ ವ್ಯಕ್ತಿ ಕಳ್ಕೊಂಡ್ರೆ ಆ ವ್ಯಕ್ತಿ ಹೋಗಿ ಸ್ವಲ್ಪ ದಿವಸಕ್ಕೆ ಆ ವ್ಯಕ್ತಿ ಕೂಡ ತೀರ್ಕೊಂತಾನಂತೆ. ರಘುವೀರ್ ಸರ್ ತುಂಬ ಪ್ರೀತಿ ಇಟ್ಕೊಂಡಿದ್ರು ರಾಮು ಮೇಲೆ. ರಘುವೀರ್ ಸರ್ ತೀರ್ಕೊಂಡಿದ್ದು ಒಂದು ಸ್ವಲ್ಪ ಒಂದು ಐದಾರು ವರ್ಷಕ್ಕೆ ರಾಮು ಅವ್ರು ತೀರ್ಕೊಂಡ್ರು. ಓಕೆ, ಸೊ ಹಾಗಾಗಿ ಅದು ಒಂದು ರಾಮು ಅವರು ತುಂಬ ಇವ್ರು ಪ್ರೀತಿಸ್ಕೊಂಡು ನೆನಪು ನೆನಪು ಮಾಡ್ಕೊಳೋರು, ಪ್ರೀತಿಸೋರು, ಗೌರವಿಸೆಲ್ಲ ಮಾಡೋರು. ಬಟ್ ರಾಮು ಅವ್ರ ಬಗ್ಗೆ ಏನಂದರೆ, ನಾನು ಅಷ್ಟು ಪ್ರೊಡಕ್ಷನ್ ಮಾಡಿದ್ರು ಬಂದು ನನ್ನ ಹತ್ರ ಒಂದು ಕೂಡ ಅವಕಾಶ ಬಂದು ಕೇಳಿಲ್ಲ ನನಗೆ, ಈ ಥರ ಒಂದು ನಮ್ಮ ಪ್ರಾಜೆಕ್ಟಲ್ಲಿ ನೀವು ಮಾಡಿ ಅಂತ ಕೇಳಿಲ್ಲ ಅಂತ ಅದೊಂದು ರಾಮು ಮೇಲೆ ಯಾವಾಗೂ ಬೇಜಾರು ಮಾಡ್ಕೊಳೋರು. ಆಮೇಲೆ ಇವರು ಆ ಟೈಮಲ್ಲಿ ಥ್ರಿಲ್ಲರ್ ಮಂಜು ಅವರು ರಘುವೀರ್ ಸರ್ ಅವ್ರ ಸಿನಿಮಾ ಎಲ್ಲ ಸಿನಿಮಾಗೂ ಥ್ರಿಲ್ಲರ್ ಮಂಜು ಮಾಸ್ಟ್ರೇ ಫೈಟ್ ಮಾಸ್ಟರಾಗಿ ಮಾಡ್ಕೊಂಬಂದರು. ಅದಕ್ಕೆ ಥ್ರಿಲ್ಲರ್ ಮಂಜು ಸರ್ ಅವರ ಅಣ್ಣ ಗುರುಮೂರ್ತಿ ಸರ್ ಅವರು ಕೂಡ ತುಂಬ ಸಪೋರ್ಟ್ ಮಾಡೋರು. ಮತ್ತು ರಘುವೀರ್ ಸರ್ ನೋಡಿದ್ರು ಬಹಳ ಪ್ರೀತಿಯಿಂದ ಗೌರವದಿಂದ ಮಾತಾಡೋರು ಗುರುಮೂರ್ತಿ ಸರ್. ನಾವು ಜಾಸ್ತಿ ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ನಾವು ನೋಡ್ತಾ ಇದ್ವಿ ಗುರುಮೂರ್ತಿ ಸರ್ನ, ಹೈಲ್ಯಾಂಡ್ಸ್ ಹೋಟ್ಲಲ್ಲಿ ಬರೋರು. ಇದು ಥ್ರಿಲ್ಲರ್ ಮಂಜು ಸರ್, ಥ್ರಿಲ್ಲರ್ ಮಂಜಣ್ಣ ಏನು ಮಾಡೋರು ಅಂದರೆ, ಆಗ ಪೊಲೀಸ್ ಸ್ಟೋರಿ ಸಿನಿಮಾ ಮಾಡೋರು ಡೈರೆಕ್ಷನ್ನು. ಆಗ ಇವರು ಎಸ್ ಎಸ್ ಡೇವಿಡ್ ಅವರು ನಮ್ಮ ಕಾನಿಷ್ಕದಲ್ಲಿ ರಘುವೀರ್ ಸರ್ ಎಲ್ಲ ಇದ್ದಾಗ ಕಥೆ ಎಲ್ಲ ಹೇಳೋರು, ಹಿಂಗೆ ಹಿಂಗಿದೆ ಸರ್, ಹಿಂಗಿದೆ ಸರ್ ಕಥೆ ಅಂತ ಹೇಳೋರು. ಇವರು ನಮ್ಮ ರಘುವೀರ್ ಸರ್ ಹೇಳೋರು, ಏನು ಡೇವಿಡ್ ತುಂಬ ಸಖತ್ತಾಗಿದೆ ಕಥೆ, ಇದು ತುಂಬ ಚೆನ್ನಾಗಿದೆ, ಇದು ಡೈಲಾಗು, ಇದು ಸ್ಟೋರಿ ತುಂಬ ಚೆನ್ನಾಗಿದೆ, ಒಳ್ಳೆ ಪಂಚಿದೆ, ಹಾಗೀಗಂತ ಇವರು ರಘುವೀರ್ ಸರ್ ಹೇಳೋರು ಡೇವಿಡ್ ಅವ್ರಿಗೆ. ಡೇವಿಡ್ ಅವರು ರಘುವೀರ್ ಸರ್ ಖುಷಿ ಪಡೋದು ನೋಡಿ ಅವರು ತುಂಬ, ಇವರು ರಘುವೀರ್ ಸರ್ ಎಂಕರೇಜ್ ಮಾಡೋದು ನೋಡಿ ತುಂಬ ಖುಷಿ ಪಡೋರು ಡೇವಿಡ್ ಅವರು. ಹೌದಾ ಸರ್, ಚೆನ್ನಾಗಿದೆ ಸರ್, ನಿಜವಾಗಿ ಗೆಲ್ಲುತ್ತಾ ಸರ್ ಸಿನಿಮಾ, ಏ ತುಂಬ ಚೆನ್ನಾಗಿ ನಿಲ್ಲುತ್ತೆ ಸಿನಿಮಾ, ಸಖತ್ತಾಗಿದೆ ಸ್ಟೋರಿ, ಡೈಲಾಗು, ಕಥೆ ಅಂತ ಹೇಳಿ. ಯಾರು ಡೈರೆಕ್ಷನ್ ಅಂದ್ರೆ ಥ್ರಿಲ್ಲರ್ ಮಂಜು. ಹೌದಾ, ಥ್ರಿಲ್ಲರ್ ಮಂಜು ಮಾಡ್ತಾರಾ, ಓ ಮಾಡಲಿ ಮಾಡಲಿ ಅಂತ ಅವರು ಥ್ರಿಲ್ಲರ್ ಮಂಜು ಡೈರೆಕ್ಷನ್ ಮಾಡ್ತಾರೆ ಅಂದಾಗ ಇಂಡ್ ಗಾಂಧಿನಗರದಲ್ಲಿ ಯಾರು ತುಂಬ ಇಷ್ಟಪಟ್ಟರೋ ಇಲ್ಲೋ ಗೊತ್ತಿಲ್ಲ, ರಘುವೀರ್ ಸರ್ ಭಾಳ ಭಾಳನೇ ಭಾಳ ತುಂಬ ಇಷ್ಟಪಟ್ಟರು. ರಘು ಥ್ರಿಲ್ಲರ್ ಮಂಜು ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂದಾಗ ಪೊಲೀಸ್ ಸ್ಟೋರಿ ಸಿನಿಮಾನ ರಘುವೀರ್ ಸರ್ ಎಷ್ಟು ಖುಷಿ ಪಟ್ಟರು ಅಂದರೆ ಗಾಂಧಿನಗರ ಇಡೀ ಕಾನಿಷ್ಕದಲ್ಲಿ ಇವ್ರಿಗೆಲ್ಲ ಹೇಳಿದ್ರು, ಯಾರಿಗೆ, ಡೇವಿಡ್ ಅವ್ರಿಗೆ. ಅವ್ರು ಹಂಡ್ರೆಡ್ ಪ ಕತೆ ಹೇಳ್ಬಿಟ್ಟು ಹೇಳಿದ್ರು, ಇಲ್ಲ ಡೇವಿಡ್ ಈ ಸಿನಿಮಾ ತುಂಬ ಒಳ್ಳೆ ಹೆಸರು ಮಾಡುತ್ತೆ ಅಂತ. ಆ್ಯಕ್ಚುಲಿ ಡೇವಿಡ್ ಅವ್ರಿಗೆ ಫ್ಲೆಶ್ ಮೊಟ್ಟ ಮೊದಲು ಬ್ಲೆಸ್ಸಿಂಗ್ ಮಾಡಿದ್ದು ನಮ್ಮ ರಘುವೀರ್ ಸರ್ ಅಂತಲೇ ಹೇಳ್ಬೋದು. ಆಗ ರಾಜ್ ಕಿಶೋರ್ ಅವರು, ಡೇವಿಡು, ಅವನು ಬುಲೆಟ್ ಪ್ರಕಾಶು, ಅವರು ಇವರು ಎಷ್ಟೋ ಜನ ಅಲ್ಲಿ ಬರೋರು. ಅಲ್ಲಿ ಮೊದಲು ಗಾಂಧಿನಗರದಲ್ಲಿ ಆ ಆ ಮೂಲೆಯಲ್ಲಿ ಒಂದು ನಾಲ್ಕು ಜನ, ಈ ಮೂಲೆಯಲ್ಲಿ ನಾಲ್ಕು ಜನ, ಅಲ್ಲಿಬ್ಬರು ಇಲ್ಲಿಬ್ರು ಹಂಗೆ ನಿಂತ್ಕೊಂಡವರು. ನಮ್ಮ ರಾಜ್ಕುಮಾರ್ ಸರ್ ಪೂರ್ಣಿಮಾ ಎಂಟರ್ಪ್ರೈಸಸ್ ಕಡೆಯಿಂದ ನಮ್ಮ ಕಾ ಕಾ ರಘುವೀರ್ ಸರ್ ಅವ್ರ ಕಾರ್ ಹಿಂಗೆ ಟರ್ನ್ ಆಗಿದ ತಕ್ಷಣ ಕಾನಿಷ್ಕ ಕಡೆ ಬರ್ತಿದ್ದಂಗೆ ಎಲ್ಲರೂ ಹಿಂಗೆ ಕಾ ಕಾನಿಷ್ಕ ಕಾಂಪೌಂಡ್ ಹತ್ರ ಬರೋರು. ರಘುವೀರ್ ಸರ್ ಕಾನಿಷ್ಕ ಒಳಗಡೆ ಆ ಮರದ ಪಕ್ಕದಲ್ಲಿ ಹಿಂಗೆ ಕಾರ್ ಹಿಂಗೆ ರಿವರ್ಸ್ ಹೊಡೆದು ನಿಲ್ಸಿದ ತಕ್ಷಣ ಏನು ಒಂದು ಇಪ್ಪತ್ತ್ಮೂರು ಜನ ಬಂದು ಹಿಂಗೆ ಗುಂಪು ಸೇರ್ಕೊಬಿಡೋರು. ರಘುವೀರ್ ಸರ್ ಬಂದಿದ್ದಾರೆ ಅಂದರೆ ಅಲ್ಲಿ ಎಲ್ಲರಿಗೂ ಒಂದು ರವಾ ಇಡ್ಲಿ, ಒಂದು ಸಿಗರೇಟು, ಒಂದು ಕಾಫಿ ಎಲ್ಲರಿಗೂ ಸಿಗುತ್ತಂತ ಪಕ್ಕ ಗೊತ್ತು. ಆಗಿನ ಕಾಲದಲ್ಲಿ ಫೋನ್ ಟೆಲಿಫೋನ್ ಸಂಪರ್ಕ ಇರ್ತಿರ್ಲಿಲ್ಲ, ಎಲ್ಲೋ ಪಿ ಪಿ ಲೈನ್ ಇರೋದು, S T D coin booth line ಸಂಪರ್ಕ ಇರೋದು, ಇನ್ನೊಂದು ಇನ್ನೊಂದು ಇರೋದು. ಯಾರಿಗೂ ಮೊಬೈಲು ಪೇಜರ್ ಕೂಡ ಅವಾಗ ಇನ್ನೂ ಅಷ್ಟಿರಲಿಲ್ಲ, ಬಂದಿರಲಿಲ್ಲ. ಕೆಲವ್ರ ಹತ್ರ ಮಾತ್ರ ಅಷ್ಟೇ ಪೇಜರ್ ಇತ್ತು. ಆಗ ಕೆಲವರು ಮನೆಗಳಿಂದ ಅಲ್ಲಿಂದ ಬಸ್ ಚಾರ್ಜ್ ಇನ್ನೊಂದು ವ್ಯವಸ್ಥೆ ಮಾಡ್ಕೊಂಡು ಬರೋರು. ಯಾರಾದರೂ ಆಗ ಕೆಲವರು ನನಗೆ ಗೊತ್ತಿರೋ ನಾಲೆಜಲ್ಲಿ ಹೇಳ್ತಾ ಇದ್ದೀನಿ. ಆಗ ಯಾರಾದರೂ ಆರ್ಟಿಸ್ಟು ಬೇಕು ಅಂದಾಗ ಕೆಲವೊಂದು ಕಡೆ ಎಲ್ಲೋ ಒಂದು ಕಡೆ ಒಂದು ಅಡ್ಡ ಕೋಆರ್ಡಿನೇಟ್ ಮಾಡೋರು. ಆ ಮೆಜೆಸ್ಟಿಕಲ್ಲಿ ಅಮರ್ ಹೋಟ್ಲ್ ಹತ್ರ ಕೆಲವರು ಹೋಗೋರು, ಕೆಲವರು ಮೋತಿ ಮಾಲ್ ಹತ್ರ ನಿಂತ್ಕೊಂಡವರು, ಕೆಲವರು ಕಾನಿಷ್ಕ ಹತ್ರ, ಆ ಅಲ್ಲಿ ಎಲ್ಲೆಲ್ಲಿ ಸಿಗ್ತಾರೋ ಅಲ್ಲಲ್ಲೇ ಕರ್ಕೊಂಡು ಹೋಗೋರು. ಕೆಲವ್ರಿಗೆ ಯಾರಾದರೂ ಸಂಪರ್ಕಕ್ಕೆ ಬಂದು ಕರೆದ್ರೆ ಅವ್ರಿಗೆ ಪ್ರಾಜೆಕ್ಟ್ ಸಿಗೋದು. ಕೆಲವ್ರಿಗೆ ಎಲ್ಲರಿಗೂ ಗಾಂಧಿನಗರದಲ್ಲಿ ಅವತ್ತಿನ ದಿವಸ ಮನೆಯಿಂದ ಬಂದು ಕೆಲವರು ಮನೆಯಿಂದ ಕೆಲವು ಪಿ ಜಿಗಳು ಎಲ್ಲೆಲ್ಲಿಂದನೂ ಬರೋರು. ಗಾಂಧಿನಗರಕ್ಕೆ ಬಂದವರು ಎಲ್ಲರಿಗೂ ಅವತ್ತಿನ ದಿವಸ ಸಿನಿಮಾದಲ್ಲಿ ಅವಕಾಶ ಸಿಗ್ತಾ ಇದೆ ಅಂತಂತ ಹೇಳಕ್ಕಾಗ್ತಿರ್ಲಿಲ್ಲ. ಅವತ್ತು ಎಷ್ಟೋ ಜನ ಒಬ್ಬರು ಸಂಪರ್ಕ ಸಿಕ್ಕಿದ್ರೆ ಸಾಕು ಅಂತ ಬೆಳಗಿಂದ ಸಂಜೆವರೆಗೂ ಕಾಯ್ತಾ ಇದ್ರು. ಎಷ್ಟೋ ಜನ ಇದ್ದಾರೆ. ಅದು ಕೆಲವರು ಇವಾಗ ಹೀರೋಗಳಾಗಿದ್ದಾರೆ, ಕೆಲವರು ಡೈರೆಕ್ಟರ್ಗಳಾಗಿದ್ದಾರೆ, ನಾನು ಗೊತ್ತು, ಬಟ್ ಹೆಸರುಗಳು ಬೇಡ, ಆಗಿದ್ದಾರೆ. ಅವರೆಲ್ಲ ಏನು ಮಾಡ್ತಿದ್ರು ಅಂದ್ರೆ ಅವಾಗ ಟಿ ಮನೆಯಿಂದ ಟಿಫನ್ ತಿನ್ಬಿಟ್ಟು ಬರ್ತಿದ್ರಲ್ಲ ಗೊತ್ತಿಲ್ಲ, ಬಟ್ ಎಲ್ಲರ ಮುಖಗಳು ಹಸ್ಕೊಂಡಿರೋರು. ಸುಮಾರು ಜನ ಮುಖಗಳು ಒಂಥರ ಫೇಸಲ್ಲೇ ಇಳ್ದೋ ಹಿಂಗಿರೋದು. ರಘುವೀರ್ ಸರ್ ಕಾರ್ ನೋಡ್ತಿದ್ದಂಗೆ ಎಲ್ಲರ ಮುಖದಲ್ಲಿ ಒಂದು ಮಂದಹಾಸ ಬಂದ್ಬಿಡೋದು. ಓ, ರಘುವೀರ್ ಬಂದಿದ್ದಾರೆ ಅಂದ್ರೆ ಇವತ್ತು ನಮಗೆ ಏನೋ ಒಂದು ತಿನ್ನೋದಕ್ಕೆ ಸಿಗ್ತಾ ಇದೆ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಕೆಲವರು ರಘುವೀರ್ ಸರ್ ಕೊಡಿಸ್ತಾ ಇದ್ದಂಥ ಒಂದು ರವೆ ಇಡ್ಲಿ, ಒಂದು ಕಾಫಿ ಟೀಗೋಸ್ಕರನೇ ಎಷ್ಟೋ ಜನ ಕಾಯ್ತಾ ಇದ್ರು ಗಾಂಧಿನಗರದಲ್ಲಿ. ಇದು ಸತ್ಯ. ಇದು ರಘುವೀರ್ ಸರ್ ಕಾರ್ ಬಂದಿದ ತಕ್ಷಣ ಎಲ್ಲರೂ ಒಳಗಡೆ ನುಗ್ಗೋರು. ಆವಾಗ ಇವ್ರೇನು ಮಾಡೋರು, ಅಲ್ಲಿ ರೆಡ್ಡಿ ಅಂತ ಒಬ್ಬ ಸಪ್ಲೈಯರ್ ಇದ್ದ, ಇವಾಗಲೂ ಇದ್ದಾನೆ ರೆಡ್ಡಿ ಕಾನಿಷ್ಕಾದಲ್ಲಿ. ರೆಡ್ಡಿ ಅನ್ನೋರು. ಆ ರೆಡ್ಡಿ ಬಂದ, ಅಣ್ಣ ಏನು ಕಾವಲ್ಲ ನಾನು ಬಂದು ಹಿಂಗೆ ರೆಡ್ಡಿ ಇವ್ರಿಗೆಲ್ಲ ಏನೇನು ಬೇಕು ಕೊಡು ರೆಡ್ಡಿ ಅಂತೇಳಿ ಆಮೇಲೆ ಬಿಲ್ ನನಗೆ ತಂದು ಕೊಟ್ಬಿಡು ಅನ್ನೋರು. ಇವರು ಎಲ್ಲರಿಗೂ ಟ್ರೀಟ್ ಮಾಡಿ ನನಗೆ ಬೇಜಾರು. ಯಾಕಂದರೆ ಕೆಲವೊಂದು ದುಡ್ಡೆಲ್ಲ ರಘುವೀರ್ ಸರ್ ಕೈಯಲ್ಲಿ ಎಷ್ಟು ದುಡ್ಡು ರೊಟೀನ್ ಆಗ್ತಿದೆ ಅಂತ ನನಗೆ ಗೊತ್ತಿತ್ತು. ಅವ್ರು ಎಲ್ಲೆಲ್ಲಿಂದ ಇಸ್ಕೊಂಡ್ಬರ್ತಿದ್ರು, ಎಷ್ಟು ಬರ್ತಿದೆ ಅಂತ, ಇವ್ರ ಕೈಲಿ ಎಷ್ಟಿದೆ ಅಂತ. ನನಗೆ ರಘುವೀರ್ ಸರ್ ಹನ್ನೆರಡು ಸರಿ ದುಡ್ಡು ಖರ್ಚು ಮಾಡೋದು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಯಾಕಂದ್ರೆ ದುಡ್ಡು ಖರ್ಚು ಮಾಡಿಬಿಟ್ರೆ ನಮ್ಮಿಬ್ಬರಿಗೇನು ತಿನ್ನಕ್ಕೆ ಇರ್ತಾ ಇರಲಿಲ್ಲ. ಮತ್ತು ಇವರು ಅಲ್ಲಿ ಅವ್ರ ಹತ್ರ ಸಾಲ ಮಾಡೋದು, ಇವ್ರ ಹತ್ರ ಸಾಲ ಮಾಡೋದು ಮಾಡೋರು. ನನಗೆ ನಿಜ ಹೇಳ್ಬೇಕಂದ್ರೆ ಒಬ್ರಿಬ್ಬರಿಗೆ ಏನಾದರೂ ಕೊಡಿಸಿದ್ರೆ ಇಷ್ಟ, ಒಂದು ಇಪ್ಪತ್ತ್ಮೂರು ಜನಕ್ಕೆ ಇವರು ಟ್ರೀಟ್ ಮಾಡೋದು ಇರ್ತಿತ್ತಲ್ಲ, ಅದು ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಅಷ್ಟು ಜನಕ್ಕೆ ಕಮ್ಮಿ ಅಂದ್ರೂ ಆಗಿನ ಟೈಮಲ್ಲಿ ಒಂದು ಎಂಟುನೂರಿಂದ ಸಾವಿರ ರೂಪಾಯಿ ಬೇಕಾಗಿತ್ತು ಒಂದು ಇಪ್ಪತ್ತ್ಮೂವತ್ತು ಜನಕ್ಕೆ. ಅಷ್ಟು ಜ ಏನಾದರೂ ಒಂದು ಕಾಫಿ ಟೀ, ಅದು ಕಾನಿಷ್ಕ ಹೋಟ್ಲಲ್ಲಿ ರವೆ ಇಡ್ಲೆಲ್ಲ ಆಗಿನ ಕಾಲದಲ್ಲೇ ಹದಿನೈದು ರೂಪಾಯಿನೇ ಇತ್ತು ಅದು, ಅಷ್ಟು ಕಾಸ್ಟ್ಲಿ. ಬೇರೆ ಕಡೆ ಎಲ್ಲ ಆರು ರೂಪಾಯಿ ಏಳು ರೂಪಾಯಿ ಇದ್ರೆಲ್ಲ ಹದಿನೈದು ರೂಪಾಯಿ ಇತ್ತು. ಆ ಥರ ಅದು ಒಂದೇ ಸರಿ ಅಷ್ಟು ಖರ್ಚು ಮಾಡೋದು ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ನಾನು ಹೇಳ್ತಿದ್ದೆ, ರಘುವೀರ್ ಸರ್ ಏನು ಸರ್ ಅಷ್ಟೆಲ್ಲ, ಏಯ್ ಬಿಡಪ್ಪ ಎಲ್ಲ ತಿನ್ನಲಿ ಅಂತ ಹೇಳೋರು. ಆಮೇಲೆ ಏನು ಮಾಡೋರು, ಒಂದು ಮ ವಿಷಯದಲ್ಲಿ ಅವ್ರು ನನ್ನ ತುಂಬ ಅವ್ರು ಜಾಗೃತವಾಗಿರೋರು. ಸಿಗರೆಟ್ ಪ್ಯಾಕ್ ಮಾತ್ರ ಎರಡು ಪ್ಯಾಕ್ ನನ್ಗೆ ಕೊಟ್ಬಿಡೋರು, ಇಟ್ಕೋ ಅಲ್ಲಿ ನಿನ್ನ ಏನಾದ್ರು ನನ್ನ ಕೈಯಲ್ಲಿ ಪ್ಯಾಕ್ ನೋಡಿದ್ರೆ ಆಮೇಲೆ ನನಗೂ ಒಂದಿರಲ್ಲ ಎಲ್ಲನೂ ಖಾಲಿ ಮಾಡಿಬಿಡ್ತಾರೆ, ನಾನು ಕೇಳಿದಾಗೆಲ್ಲ ಒಂದೊಂದು ಕೊಡು ಅಂತ ಹೇಳ್ಬಿಟ್ಟು ಸಿಗರೆಟ್ ಪ್ಯಾಕ್ ಮಾತ್ರ ನನ್ನ ಹತ್ರ ಸೇಫ್ಟಿ ಮಾಡಿಸೋರು. ದುಡ್ಡು ಮಾತ್ರ ಅವ್ರು ಸೇಫ್ಟಿ ಮಾಡ್ಕೊತಾ ಇರಲಿಲ್ಲ, ಸಿಗರೆಟ್ ಪ್ಯಾಕ್ ಮಾತ್ರ ನಾನು ಸೇಫ್ಟಿ ಮಾಡೋರು. ಮೆಲ್ಲಿಗೆ ನನ್ನ ಹತ್ರ ಬರೋರು, ಒಂದು ಕೊಡೋ ಅನ್ನೋರು, ಹಿಂದ್ಗಡೆ ಡೋರ್ ಹತ್ರ ಹಿಂಗೆ ಬಾ ಅಂತ ಹೇಳೋರು, ಹಿಂದ್ಗಡೆ ಡಿಕ್ಕಿ ಹತ್ರ ಡೋರ್ ಹತ್ರ ಬಂದು ಹಿಂಗೆ ಕೊಡೋ, ನನ್ಗೆ ಗೊತ್ತಾಯ್ತು ಸಿಗರೆಟ್ ವಿಷಯ ಅಂತ ಸುಮ್ಮನೆ ಹಿಂಗೆ ತೆಗೆದು ಒಂದು ಹಿಂಗೆ ಕೊಡ್ತಾಯಿದ್ದೆ, ಹಂಗೆ ಟಕ್ಕಂತ ಫಾಸ್ಟಾಗಿ ಹಚ್ಕೊಳೋರು ಅವ್ರು, ಹಚ್ಕೊಂಡು ಹಿಂಗೆ ಬರೋರು. ಆಮೇಲೆ ಕೆಲವ್ರು ಮುಖ ಮುಖ ನೋಡೋರು, ಆಮೇಲೆ ಹಿಂಗೆ ಹಿಂಗೆ ಅನ್ನೋರು ನನಗೆ, ಹಿಂಗೆ ಅನ್ನೋರು, ಇನ್ಶಿಲ್ ಮಾಡೋರು. ಅವ್ರು ಯಾರಾದ್ರೂ ಗೊತ್ತಿರೋ ಅವ್ರು ಗೊತ್ತಾಗೋದು ಆ ಆ ಕ್ಯಾರೆಕ್ಟ್ರಿಗೆ ಸಿಗರೇಟ್ ಬೇಕು ಅಂತ. ಅವ್ರು ನನಗೆ ಹಿಂಗೆ ಇನ್ಶಿಲ್ ಮಾಡೋರು, ಅವ್ರಿಗೊಂದು ಕೊಡು ಅಂತ. ಅವ್ರು ಹಿಂಗೆ ಬರೋರು. ಆಮೇಲೆ ಸಿಗರೇಟ್ ಮಾತ್ರ ನನ್ನ ಮೆಲ್ಲಗೆ ಈ ಈ ಏನು ಹೇಳ್ತೀವಿ, ಈ ಸ್ಮಗ್ಲಿಂಗ್ ವ್ಯವಹಾರ ನಡೆಯುತ್ತಲ್ವ, ಆ ಥರ ಸ್ಮ ಸಿಗರೇಟ್ ಸ್ಮಗ್ಲಿಂಗ್ ಥರ ವ್ಯವಹಾರ ಥರ. ಅಂದರೆ ಒಂದೊಂದೇ ಒಂದೊಂದೇ ಮೆಲ್ಲಗೆ ಒಬ್ರಿಗೊಬ್ರು ಗೊತ್ತಿಲ್ದಂಗೆ ಸಿಗರೇಟ್ನ ಸ್ಮ ಸ್ಮ ಇದು ಸ್ಮಗ್ಲಿಂಗ್ ಥರ ಕೊಡ್ತಾಯಿದ್ದೆ ನಾನು ಗಾಂಧಿನಗರದಲ್ಲಿ. ಆಮೇಲೆ ಇವನು ಬರೋನು ಯಾವಾಗ, ಬುಲೆಟ್ ಪ್ರಕಾಶು ಹಿಂಗೆ ದಪ್ಪಗೆ ನನ್ನ ಹತ್ರ, ಬಾಸ್ ಗುರುಗಳು ಯಾವ ಸಿನಿಮಾ ಮಾಡ್ತಿದ್ರು ಬಾಸ್ ಅಂತ. ಏ ಏನಿದು ಬಾಯಿ ತುಂಬ ಮಾಣಿಕ್ಯನು, ಮೊದಲು ಅಲ್ಲಿ ಉಗಿದ್ಬಿಟ್ಟು ಹೋಗು, ನನ್ಗೆ ವಾಸನೆ ಆಗಲ್ಲ ಅಂತಿದ್ದೆ. ಓ ಸರಿ ಸಾರಿ ಸಾರಿ ಬಾಸ್ ಅಂತ ಹೇಳ್ಬಿಟ್ಟು ಬುಲೆಟ್ ಪ್ರಕಾಶ್ ಬಂದು ನನ್ನ ಹತ್ರ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಸತ್ಯ ವಿಷಯಗಳು. ಆಗ ಆ ಯಪ್ಪ ಉಗಿದ್ಬಿಟ್ಟು ಬರೋನು ಹೋಗಿ, ಬಾಸ್ ಉಗ್ದಿದ್ದೀನಿ ಬಾಸ್, ಹಾಂ ಈಗ ಈಗ ವಾಸನೆ ಬರ್ತಾಯಿಲ್ಲ ಬಾಸ್, ಓಕೆ ಗುರುಗಳು ಯಾವ ಸಿನಿಮಾ ಮಾಡ್ತಿದ್ದಾರೆ ಬಾಸ್ ಹೇಳಿ ಬಾಸ್, ಸ್ವಲ್ಪ ನಮಗೆ ಒಂಚೂರು ಬಾಸ್ ಅನ್ನೋ. ಹಾಂ ಆಯಿತು, ಸ ಮನೇಲಿ ಸಂಜೆ ಫ್ರೀ ಆಗಿರ್ತಾರೆ, ನಾನು ನೆಕ್ಸ್ಟ್ ಮಾಡೋವಾಗ ಹೇಳ್ತೀನಿ ನಿಮ್ಮ ವಿಷಯ ಹೇಳ್ತೀನಿ ಅಂತೇಳಿ ಹಿಂಗೆ ಹೇಳಿ ನಾನು ಬುಲೆಟ್ ಪ್ರಕಾಶ್ ಅವ್ರನ್ನ ಕಳಿಸಿದ್ದೆ. ಅವಾಗ ಬುಲೆಟ್ ಪ್ರಕಾಶ್ ಇನ್ನೂ ಸಿನಿಮಾದಲ್ಲಿ ಮಾಡಿರಲಿಲ್ಲ. ತುಂಬ ಗುಂಡಿಗೆ, ಆ ದೇಹ ತುಂಬ ದಪ್ಪ, ತಲೆ ಇಷ್ಟೇ ಎಷ್ಟಿತ್ತು. ಆ ಅಪ್ಪನಿಗೆ ಮೀಸೆ ಚಿ ಏನು ಇಲ್ವೇ ಇಲ್ಲ, ಅಂದರೆ ಫುಲ್ ಒಂಥರ ಫುಲ್ ಇದು ಇದು ಒಂಥರ ನಾನು ಯಾರೋ ಈ ಚೈನೀಸೋನೋ ಕೊರಿಯಾದೋನೋ ಥರ ಕಾಣಿಸೋರು ನನಗೆ ಆ ಬುಲೆಟ್ ಪ್ರಕಾಶ್. ನಾನು ಆ್ಯಕ್ಚುಲಿ ಹಿಂಗೆಲ್ಲ ಮಾತಾಡ್ತಾ ಇದ್ವಿ ನಾವಾಗ. ನೀವು ಪಾನ್ಪರಕ್ಕೆ ವಾಸನೆ ನೋಡಿದ್ರೆ ನಾನು ಬೈತಾ ಇದ್ದೆ, ಏನು ಸ್ಮೆಲ್ ಬರ್ತಿದೆ ನನ್ನ ಹತ್ರ ಮಾತಾಡಬೇಡಿ ಹೋಗಿ ನೀವು ಅಂತ. ಪಾಪ ಅವ್ರು ತೀ ತೀರ್ಕೊಂಡಿದ್ದು ನೋಡಿ ಭಾಳ ಬೇಜಾರಾಯಿತು. ಒಳ್ಳೆ ಆರ್ಟಿಸ್ಟು. ಅಂದರೆ ಇದೆಲ್ಲ ಆ ಟೈಮಲ್ಲಿ ಅವರು, ಈ ಮೈಕಲ್ ಮಧು, ಇವರೆಲ್ಲರೂ ನಮ್ಮ ರಘುವೀರ್ ಸರ್ ನೋಡಿದ್ರೆ ಖುಷಿ. ಅಂದರೆ ಅದು ಹೇಳಿದ್ನಲ್ಲ, ಆ ಟೈಮಲ್ಲಿ ಕಾನಿಷ್ಕದಲ್ಲಿ ರಘುವೀರ್ ಸರ್ ಇದ್ದರೆ ಹಬ್ಬ, ಎಲ್ಲರೂ ನಗೋರು ನಗಾಡೋರು, ಆ ವಿಷಯ ಈ ವಿಷಯ ಈ ಸ್ಟೋರಿ ಅದು ಇದು, ಇಡೀ ಈ ಒಂಥರ ಸಪ್ಪಗೆ ಆಗೋಗಿರೋದು. ರಘುವೀರ್ ಸರ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದ ತಕ್ಷಣ ಒಂಥರ ಈ ತಾವರೆ ಹೂವು ಅರಳ್ದಂಗೆ ಅರಳು, ಎಲ್ಲರ ಮುಖದಲ್ಲಿ ಒಂದು ಒಂದು ಅರಳು, ಅಂದರೆ ಈ ಹೂ ಹೆಂಗೆ ಅರಳುತ್ತೆ ಹಂಗೆ ಎಲ್ಲರ ಮುಖದಲ್ಲಿ ಒಂದು ನಗು ಅರಳೋದು. ಅಷ್ಟು ಕಾಮಿಡಿ, ಅಷ್ಟು ಹಾಸ್ಯ, ಅಷ್ಟು ಮಜವಾಗಿ ಇಡೀ ಆ ಕಾಂಪೌಂಡ್ ಆ ಪಕ್ಕದಲ್ಲೆಲ್ಲ ಆ ಡಿಸ್ಟ್ರಿಬ್ಯೂಷನ್ ಆಫೀಸ್ಗಳು ಮೇಲ್ಗಡೆಯಿಂದೆಲ್ಲ ನೋಡೋರು ಕೆಲವರು, ಓ ರಘುವೀರ್ ಇದ್ದಾರ ಅಲ್ಲಿ, ಅದಕ್ಕೆ ಇಷ್ಟೊಂದು ನಗು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅಷ್ಟು ಮಜವಾಗಿ ಇದ್ದಂಥ ವ್ಯಕ್ತಿ. ಇವತ್ತು ಕಾನಿಷ್ಕದಲ್ಲಿ ನಾನು ಯಾವಾಗ ನಾವು ಹೋದ್ರೆ ಸುಮ್ಮನೆ ಅಲ್ರ, ಅಲ್ಲಿ ಕೆಲವು ಸಪ್ಲೈಯರ್ ಹತ್ರ ಮಾತಾಡಿದ್ರೆ ನನ್ನ ರಘುವೀರ್ ಸರ್ ಜೊತೆಲಿ ನೋಡಿದ್ದು ಇವಾಗಲೂ ಅದೇ ಪ್ರೀತಿಯಲ್ಲಿ ಮಾತಾಡಿಸ್ತಾರೆ. ಅಂದರೆ ಇವೆಲ್ಲ ನಂಗೆ ಸಿಗೋಕ್ಕೆ ಕಾರಣ ರಘುವೀರ್ ಸರೇ.